ಇಂದಿನ ತಾಂತ್ರಿಕ ಯುಗದಲ್ಲಿ ಗುರು ಶಿಷ್ಯರ ಸಂಬಂಧವನ್ನು ಮರೆಯುವಂತಹ ಪರಿಸ್ಥಿತಿಯಾಗಿದ್ದು, ಶಾಲೆಗಳಲ್ಲಿ ಮೊದಲು ಗುರು ಶಿಷ್ಯರ ಸಂಬಂಧ ಗಟ್ಟಿಯಾಗುವಂತೆ ಮಾಡಬೇಕೆಂದು ಮಾಜಿ ಸಚಿವ ಎಂಸಿ ನಾಣಯ್ಯ ಹೇಳಿದ್ದಾರೆ. ನಗರದ ಜನರಲ್ ತಿಮ್ಮಯ್ಯ ಪಬ್ಲಿಕ್ ಶಾಲೆಯ 25ನೇ ವರ್ಷದ ಬೆಳ್ಳಿ ಮಹೋತ್ಸವ ಸಮಾರೋಪ ಸಮಾರಂಭ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು. ಆರ್ಟಿಫಿಷಿಯಲ್ ಇಂಟೆಲಿಜೆಂಟ್ ತಂತ್ರಜ್ಞಾನ ಬಳಕೆ ಒಂದು ಕಡೆ ಆದರೆ ಮಕ್ಕಳಲ್ಲಿ ಮೊಬೈಲ್ಗಳ ಬಳಕೆ ಹೆಚ್ಚಾಗ್ತಾ ಇರುವುದು ವಿಷಾದನೀಯವೆಂದರು. 25ನೇ ಸಂಭ್ರಮದಲ್ಲಿರುವ ಜನರಲ್ ತಿಮ್ಮಯ್ಯ ಶಾಲೆಯು ವೀರಸೇನಾನಿ ಜನರಲ್ ತಿಮ್ಮಯ್ಯ ಅವರ ಹೆಸರನ್ನ ಎಲ್ಲೆಡೆ ಅಜರಾಮರವಾಗಿರುವಂತೆ ಮಾಡ್ತಾ ಇದ್ದು, ಶಾಲೆಯು ಉತ್ತುಂಗಕ್ಕೆ ಏರಲೆಂದು ಹಾರೈಸಿದರು.
ಯಾರಾದರೂ ಒಬ್ಬ ಸೈನಿಕ ಅಂತ ಹೇಳ್ತಾ ಇರ್ತಕ್ಕಂಥ ಹೆಸರು ಸೈನಿಕನಾಗಿಯೇ ಉಳ್ಕೊಂಡು ಕಡೆಗೂ ಅಂತಿಮ ಯಾತ್ರೆ ಆಗುವವರೆಗೂ ಕೂಡ ಸೈನಿಕನಾಗಿಯೇ ಇಡೀ ಪ್ರಪಂಚದ ಉದ್ದಗಲಕ್ಕೂ ಹೆಸರನ್ನು ಮಾಡಿರ್ತಕ್ಕಂಥ ಏಕೈಕ ಒಬ್ಬ ಸೈನಿಕ ಯಾರಾದರೂ ಇದ್ದರೆ ಈ ಪ್ರಪಂಚದಲ್ಲಿ ಅದು ಜನರಲ್ ಕೆ.ಎಸ್. ತಿಮ್ಮಯ್ಯನವರು. ಅವರ ಇತಿಹಾಸವನ್ನು ಬಹಳಷ್ಟು ಪುಸ್ತಕಗಳಲ್ಲಿ ಬರೆದಿರ್ತಕ್ಕಂಥ ಬಹಳಷ್ಟು ಜನ ಇದ್ದಾರೆ. ಅದನ್ನು ನೋಡಿದಾಗ ಜನರಲ್ ತಿಮ್ಮಯ್ಯನವರು ಆ ಎತ್ತರಕ್ಕೆ ಎತ್ತಿರ್ತಕ್ಕಂಥ ಸಂದರ್ಭದಲ್ಲಿ ನಾನು ಮಡಿಕೇರಿಯ ನಗರಸಭೆಯ ಅಧ್ಯಕ್ಷನಾಗುವುದಕ್ಕೆ ಮೊದಲು ವಿದ್ಯಾರ್ಥಿಯಾಗಿದ್ದಾಗ ಜನರಲ್ ತಿಮ್ಮಯ್ಯನವರು ಮಡಿಕೇರಿಗೆ ಒಂದ್ಸಲ ಬಂದರು. ಆಗ ನಾನು ವಿದ್ಯಾರ್ಥಿಯಾಗಿದ್ದೆ ನಮ್ಮ ಕೊಡಗಿನ ಸರ್ಕಾರಿ ಕಾಲೇಜಲ್ಲಿ. ಆ ಸಂದರ್ಭದಲ್ಲಿ ಅವರು ಒಂದು ಭಾಷಣವನ್ನು ಏರ್ಪಾಡು ಮಾಡಿದರು. ನಮ್ಮ ಮಡಿಕೇರಿಯ ಟೌನ್ ಹಾಲ್ ಇದೆಯಲ್ಲ, ಗೊತ್ತಿದೆಯಲ್ಲ, ನಮ್ಮ ನಗರಸಭೆ ಪುರಸಭೆ ಅದರ ಟೌನ್ ಹಾಲ್ನಲ್ಲಿ ಅವರು ಭಾಷಣವನ್ನು ಮಾಡಿದರು. ಆ ವಿದ್ಯೆ ನಾನಾಗ ಗೊತ್ತಿಲ್ಲ, ನಾನಾಗ ಸೆಕೆಂಡ್ BA ಅಥವಾ ಥರ್ಡ್ BA ಇದ್ದೀನಿ ಅಂತ ಗೊತ್ತಾಗೋದಿಲ್ಲ. ಆ ಸಂದರ್ಭದಲ್ಲಿ ನಾನು ಕೂಡ ಆ ಒಂದು ಸಭೆಗೆ ಹೋಗಿದ್ದೆ.
ಕಾಫಿ ಬೆಳೆಗಾರ ಹಾಗೂ ಕಾಫಿ ಮಂಡಳಿಯ ಮಾಜಿ ಉಪಾಧ್ಯಕ್ಷ ನಡಿಕೇರಿಯಂಡ ಬೋಸ್ ಮಂದಣ್ಣ ಮಾತನಾಡಿ ಜನರಲ್ ತಿಮ್ಮಯ್ಯ ಅವರ ಸೇವೆಯನ್ನ ಸ್ಮರಿಸಿದರು. ಹಿಂದಿನ ಇತಿಹಾಸವನ್ನ ಕಲಿಯುವ ಬದಲು ಬದುಕಿನಲ್ಲಿ ಶಿಸ್ತು, ಸಂಯಮ ಹಾಗೂ ಭಾರತೀಯ ಸಂಸ್ಕೃತಿಯ ಕಲಿಕೆಗೆ ಹೆಚ್ಚಿನ ಒತ್ತು ನೀಡಬೇಕೆಂದರು.
After Mr. Nanaiah speaks, even in the legislatures, nobody wants to speak because nobody will listen. And he has finished every other person in speech. So today I'll just take his permission and say a few words only. The first thing I'd like to say was I was also very fortunate that I was alive. I was born when he was our uncle. We used to call him Dubbu uncle. He was 40 years senior to me, but we admired him very much. My grandfather was married to General Thimayya's father's sister.
And that is how we were very close, and also we were neighbors. Our house was Eastern Hotel and Sunnyside was General Thimayya's house. So whenever, rarely he came, rarely those days, he used to meet us and talk, come and visit us, my mother and my father.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಮಡಿಕೇರಿ ಕೊಡವ ಸಮಾಜದ ಅಧ್ಯಕ್ಷ ಮಂಡುವಂಡ ಮುತ್ತಪ್ಪ, ಶಾಲೆಗೆ ಜನರಲ್ ತಿಮ್ಮಯ್ಯ ಅವರ ಹೆಸರನ್ನು ಇಡುವ ಮೂಲಕ ವಿದ್ಯಾರ್ಥಿಗಳಿಂದ ಶಿಸ್ತು, ದೇಶ ಸೇವೆ ಮತ್ತು ದೇಶದ ಮೇಲೆ ಅಭಿಮಾನ ಮೂಡಿಸುವ ಸಲುವಾಗಿ ಪ್ರೇರೇಪಿಸಲಾಗ್ತಾ ಇದೆ ಎಂದರು. ಕಾರ್ಯಕ್ರಮದಲ್ಲಿ ಶಾಲೆಯಲ್ಲಿ ಸೇವೆ ಸಲ್ಲಿಸಿದ ಹಾಗೂ ಸೇವೆ ಸಲ್ಲಿಸ್ತಾ ಇರುವ ಅಧ್ಯಕ್ಷರು, ಕಾರ್ಯಾಧ್ಯಕ್ಷರು, ಕರೆಸ್ಪಾಂಡೆಂಟ್, ನಿರ್ದೇಶಕರು, ಶಾಲಾ ಮುಖ್ಯೋಪಾಧ್ಯಾಯರು, ಶಿಕ್ಷಕರು ಹಾಗೂ ಸಿಬ್ಬಂದಿಗಳನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಇದೇ ಸಂದರ್ಭ ಮಾಜಿ ಸಚಿವ ಎಂಸಿ ನಾಣಯ್ಯ, ಕಾಫಿ ಮಂಡಳಿಯ ಮಾಜಿ ಉಪಾಧ್ಯಕ್ಷ ನಡಿಕೇರಿಯಂಡ ಬೋಸ್ ಮಂದಣ್ಣ ಶಾಲೆಯ ಬೆಳ್ಳಿ ಮಹೋತ್ಸವದ ಸ್ಮರಣ ಸಂಚಿಕೆ ಹಾಗೂ ಶಾಲಾ ವಾರ್ಷಿಕ ಸಂಚಿಕೆಯನ್ನು ಬಿಡುಗಡೆಗೊಳಿಸಿದರು. ಮಡಿಕೇರಿ ಕೊಡವ ಸಮಾಜದ ಕಾರ್ಯಾಧ್ಯಕ್ಷ ಕೇಕಡ ವಿಜು ದೇವಯ್ಯ, ಸಂಚಾಲಕ ಕನ್ನಂಡ ಕವಿತಾ ಬಳ್ಳಪ್ಪ, ನಿರ್ದೇಶಕರಾದ ಕನ್ನಂಡ ಸಂಪತ್, ನಂದಿ ನೆರವಂಡ ದಿನೇಶ್, ಪುತ್ತರಿರ ಕರುಣ್ ಕಾಳಯ್ಯ, ನಂದಿ ನೆರವಂಡ ರವಿ ಬಸಪ್ಪ, ಕಾಳಚಂಡ ಅಪ್ಪಣ್ಣ, ಮೂವೇರ ಜಯರಾಮ್, ಮಂಡೀರ ಸದಾ ಮುದ್ದಪ್ಪ, ಬಪ್ಪಂಡ ಸರಳಾ ಕರುಂಬಯ್ಯ, ಶಾಂತೆಯಂಡ ವಿಶಾಲ್ ಕಾರ್ಯಪ್ಪ ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು.
Mrs. N.A. Konama and the members of the Education Council. Dear audience, we have a crowd of our former students in our midst. We appreciate their love. Mary Endasi Nanaya.
And I thank Kodava Samaja of Madikeri for given me.
School magazine enables students to express themselves, showcases the talents of students and faculty, provide valuable
.
Are our outgoing students, Ms. Purna Puvama and Ms. Sohalia.
ತಾಯಿ ಕಾಪಡೆಂಗಣ ಬಾಬ ಭಟ್ಟ ಕಾಟಿ ತಂದು ಚಾಕ್ ದೇವಿನಿ.
ಏ ಸೊಹಾಲ್ಯ, ನೀನೆನ್ನಂಗಿಕ್ಕೆ ಈ ಪಾಟ್ನ ಪಾಡಿನುಳ್ಯ?